ಈ ಚಿತ್ರದಲ್ಲಿ ಕಾಣುತ್ತಿರುವ ವ್ಯಕ್ತಿ ನಿಮಗೆ ಆದಷ್ಟು ಪರಿಚಯ ಇರ್ಬೋದು ಕೆಲವರಿಗೆ ಪರಿಚಯ ಇಲ್ಲದಿರ್ಬೋದು ಈತನ ಹೆಸರು ಶಾಮಿದ್ ಅಂತ ಹೇಳಿ ಸಿಂಧನೂರು ತಾಲೂಕಿನ ಸಿಂಗಾಪುರ್ನಲ್ಲಿ ಇರ್ತಕ್ಕಂಥ ಹಳ್ಳಿ ಹುಡುಗ ಪ್ರಸ್ತುತ ಗಂಗಾವತಿಯ ಇಸ್ಲಾಂಪುರದಲ್ಲಿ ಇದ್ದಾನೆ ಈತನಿಗೆ ಯಾವ ದುರಭ್ಯಾಸವಿಲ್ಲದೆ ಹೋದರೂ ಕೂಡ ಕಾರಣಾಂತರಗಳಿಂದ ಎರಡೂ ಕಿಡ್ನಿ ವಿಫಲವಾಗಿ ತುಂಬ ಆರೋಗ್ಯ ಅದಗಿಟ್ಟಿದೆ ಸ್ನೇಹಿತರೆ ದುರಾದೃಷ್ಟ ನೋಡಿ ಇವರ ತಂದೆ ನನ್ನೆ ಸಾಂಬಗೂ ಕೂಡ ಕ್ಯಾನ್ಸರ್ ಲಾಸ್ಟ್ ಸ್ಟೇಜ್ನಲ್ಲಿದೆ ಈತನಿಗೆ ಐದು ವರ್ಷದ ಹೆಣ್ಣು ಮಗು ಒಬ್ಬ ತಮ್ಮ ತಂದೆ ತಾಯಿ ಹೆಂಡತಿ ಇದ್ದು ಈತನಿಗೆ ಎರಡು ದಿನಕ್ಕೊಮ್ಮೆ ಡಯಾಲಿಸಿಸ್ ಮಾಡಿಸಲೇಬೇಕಂತ ಹೇಳಿ ವೈದ್ಯರು ಸಲಹೆ ನೀಡಿದ್ದಾರೆ ಇವರ ಕುಟುಂಬದವರು ಆರ್ಥಿಕವಾಗಿ ತುಂಬ ಹಿಂದುಳಿದಿರ್ತಕ್ಕಂಥವರು ಚಿಕಿತ್ಸೆ ವೆಚ್ಚ ಭರಿಸಲಿಕ್ಕೆ ಅವ್ರ ಕಡೆಯಿಂದ ಸಾಧ್ಯವಾಗ್ತಿಲ್ಲ ಕಾರಣ ನಾವು ನೀವೆಲ್ಲರೂ ಕೂಡ ಸ್ಕ್ರೀನ್ನಲ್ಲಿ ತೋರಿಸಿರುವ ಫೋನ್ಪೇ ನಂಬರ್ಗೆ ಕೈಲಾದಷ್ಟು ಸಹಾಯ ಮಾಡಿ ಒಂದು ಜೀವವನ್ನು ಉಳಿಸುವಲ್ಲಿ ನಮ್ಮ ಪ್ರಯತ್ನ ಮಾಡೋಣ ಸ್ನೇಹಿತರೆ